I think
Hi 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 everyone, welcome back to my channel.
I am Ramya.
Hi Ramya. So ನಾವಿವಾಗ ಉಚ್ಚಿಲದಲ್ಲಿ mangrove forest ಹತ್ರ ಬಂದಿದ್ದೇವೆ. ಈಗ boating ಹೋಗಲಿಕ್ಕೆ. ನೀವು ಕೂಡ ನಮ್ಮ ಜೊತೆ ಬನ್ನಿ.
ನಾವು backwater ಬೋಟಿಂಗಿಗೆ ಹೋಗ್ತಿದ್ದೇವೆ.
Backwater boating.
Backwater boating. ಈ ಏರಿಯಾದಲ್ಲಿ ಮಾತ್ರ ಹೆವಿಯಾಗಿ ಕಡಲ್ ಕೊರೆತಾಗಿದೆ. ನಿಮಗೆ ತೋರಿಸ್ತಾಳೆ ಈಗ ರಮ್ಯಾ ಎಲ್ಲೆಲ್ಲಿ ಕಡಲ್ ಕೊರೆತಾಗಿದೆ ಅಂತೇಳಿ.
ಇಲ್ಲಿ ಕಡಲ ಕೊರತಾಗಿ ಇಲ್ಲಿ ಒಬ್ಬರು ಓಡಿ ಬರ್ತಾ ಇದ್ದಾರೆ. ಹಾಯ್ ಹೇಳು, ಹಾಯ್ ಹೇಳು. ಅಬ್ಬಾ, thank god. ಇಲ್ಲಿ ಇದು ಡೀಪ್ ಹೀಗೆ ಅಲ್ಲ, ಹೀಗೆ.
ಇಲ್ಲೆಲ್ಲ ಹಾಗೆ ನಿಮಗೆ.
ಹಾಯ್.
ಇಲ್ಲೆಲ್ಲ ಹಾಗೆ, ಎಲ್ಲ beach ಹಾಗೆ.
ಕಡಲ ಕೊರೆತ ನೋಡಿ, ಹೀಗೆ ಫುಲ್ ಡೀಪ್ ಸುಂಕ ಹೋಗಿದೆ. ಇಂಕ ಬೊಕ್ಕ ಬರ್ಕ, ಫಸ್ಟ್ ಬೋಟ್ ಕುಲ್ಲದು ಬೊಕ್ಕ ಬರ್ಕ.
ಬರ ಈಚೆ.
Okay, good morning from Uchila. Good morning from Uchila. Oh.
ನೋಡು, ಅಲ್ಲಿ ತೊಜ್ಕೋನತ್ತೆ ಫುಲ್ ನೀರು ಬರೋದುಂಡು. Look at that, look there.
ಈಚೆ ಪಕ್ಕ ಹೊಡ್ದಿದೆ. ಮೋಸ್ಟ್ಲಿ ಇಲ್ಲಿಗೆ ಮೀಟ್ ಇದಾಗ್ತಾ ಅಂತ ಮಳೆಗಾಲದಲ್ಲಿ.
ಇದು ಫುಲ್ ಕವರ್.
ಫುಲ್ ಕವರ್ ಆಗ್ತದೆ.
ಫುಲ್ ಕವರ್ ಆಗ್ತದೆ ಅದು. ಫುಲ್ ಎಲ್ಲ ರೋಡೆಲ್ಲ ಹೋದದೆ ಹಾಗೆ ಅಷ್ಟೇ, ನೀರು ಹೊಡೆದು. ಓಕೆ, ಇದೆ ಬೀಚಿಂದ ವಾಕ್ ಮಾಡಿ ಒಂದು ಓದ್ದತ್ತು ನೋಡಿ.
ಅಲ್ಲಿ. 10 ರೂಪಾಯಿ ಹೊಡ್ತೇವೆ.
ಅತ್ತೆ ಫ್ರೀ ಬಂದ ಬಂದಿಲ್ಲ ಅಂತ ತಂದು. ಸೊ ನಾವಿವಾಗ ಇಲ್ಲಿ backwaters ಹತ್ರ ಬಂದಿದ್ದೀವಿ. ಸೊ ಇಲ್ಲಿಂದ backwaters ಶುರು ಆಗುತ್ತೆ, ಬೋಟ್ ಬರುತ್ತೆ. ಮತ್ತು ನಾವು ಮ್ಯಾಂಗ್ರೋವ್ಸ್ ಫಾರೆಸ್ಟ್ ಇದ್ದು ಇದಕ್ಕೆ ಹೋಗೋಣ.
ಹಿಡುಕುಲು ಗಟ್ಟಿಗೂ ಪತ್ತೋಡು ಅಂಚಿಂಚು ಅಲ್ಪೆರವಲ್ಲಿ.
ಹಾಯ್.
ಅವನು ಸೊಂಟಕ್ಕೊಂದು ಕೈ ಹಾಕಿ.
ಹಾಯ್.
ಅಂದ್ಯಾ ಏನ್ ಪತ್ತೋನು?
ಹೆಲೋ. ಹಾ, ಪೋಪನ ಈ ಪಿರಾವು.
ಬೇಡ ಬೇಡ, ಇಲ್ಲ ಇಲ್ಲ, ಬಿಡು ಬಿಡು.
ಹಾ, ಓಕೆ, ನಮ್ಮದು backwaters ಜರ್ನಿ ಶುರು ಆಯಿತು.
backwater ಆಯಿತು.
ಆಯಿತು, ಈಗ ಮ್ಯಾಂಗ್ರೋವ್ಸ್ ಫಾರೆಸ್ಟ್ ಎಲ್ಲ ಬರ್ತದೆ.
ಅಂದೆ.
ಅಂದು.
ಅಂದೆ.
ಓಕೆ, ವಾವ್ ವಾವ್ ಬನ್.
ವಾವ್.
ಅವು ಮತ್ತೆ ಕೈ ಎಲ್ಲ ಹೊರಗೆ ಹಾಕಿದ ಕಷ್ಟ.
ಕೈಯವರೇ ಹಾಕುದಲ್ಲ, ಹಾಕ್ತೇನಾ ಕೈಯವರೆಗೆ?
ಇಲ್ಲ ಅಲ್ಲ, ನೋ. ಶಾಂತವಾದ ವಾತಾವರಣ. ತುಂಬ ಇಲ್ಲಿ ಸೈಲೆಂಟ್ ಇದೆ.
ಫಿಶ್.
ಫಿಶ್ ತೋಜ್ ಜಪ್ಪ.
ಫಿಶ್ ಅಂಚಿ ಅಲ್ಲಿ ಒಳಗೆ ಹೋಗ್ಬೇಕಾ?
ಈಗ ನಾವು ಇಲ್ಲಿ boating ಮಾಡ್ತಾ ಇದ್ದೇವೆ. boating ಶುರು ಆಗಿದೆ. ಇನ್ನು ಮ್ಯಾಂಗ್ರೋವ್ಸ್ ಬರಬೇಕಷ್ಟೇ. ಅಂದು ಅಂದು ಇನ್ನು ಮ್ಯಾಂಗ್ರೋವ್ಸ್ ಬರಬೇಕಷ್ಟೇ ಅಲ್ಲ? ಹೌದು, ಈಗ ಈ ಶಾಂತವಾದ ನೀರಲ್ಲಿ ಹೋಗ್ತಾ ಇದ್ದೇವೆ.
ರಮ್ಯಾ, ಅಮೆಝಾನ್ ಫಾರೆಸ್ಟಿಗೆ ಹೋಗುದು ಬೇಡವಾ ನೀನು?
ಹಾ.
ಹೌದು.
ಇಲ್ಲೇ ಸಾಕ.
ಇನ್ನೆಂತ ಹೋಗುದಲ್ಲ? ಇನ್ನು ಅಲ್ಲಿ ಒಂದು ಎನಕೊಂಡ ಒಂದು ಹಾಕಿದ್ರೆ ಆಯ್ತು ಅಷ್ಟೇ.
ಇಲ್ಲ, ಅಮೆಝಾನ್ ಹೋಗಬೇಕು. ಹೌದು.
ನಾವು ಗೊತ್ತಿಲ್ಲ ನಾವು.
What is there inside?
ನಂಗೆ ರೋಡ್ ಇಲ್ಲರೆ ತೋರಿಸ್ತಾ ಇತ್ತು.
Fish. You can't. ನೀರಿಗೆ ಪೂರ ಕೈ ಪಾಡದೆ.
ಇಲ್ಲ.
Look, look.
ಈ ರೋಡಲ್ಲಿ ಕಾಣ್ತಾ ಇರ್ಲಿಲ್ಲ, ಅಷ್ಟು ದೂರ ಇತ್ತು.
ಓ.
ಹೌದು.
ಒಂದು ಅರ್ಧ ಕಿಲೋಮೀಟರ್ ಆ ಕಡೆ ಇತ್ತು. ಇವಾಗ 9 ವರ್ಷ ಆಯ್ತು.
ಅಲ್ವಾ?
ಮುಂದೆ ಬರ್ತಾ ಇದೆ.
ಇನ್ನು ಸಹ ಬರ್ತದಾ ಅಂತ.
ಇವಾಗ ಈ ವರ್ಷ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ, ಇಲ್ಲಿ ಬರುವ ನಿಮ್ಗೆ ಇಲ್ಲಿ ಒಂದು ದೊಡ್ಡ ಮನೆ ಕಾಣ್ತದೆ.
ಮನೆ. ಹಾ, ಹೌದು.
ಅಲ್ಲಿ ಕಾಂಪೌಂಡ್ ದಾಟಿ
ದಾಟ್ತದೆ.
ಎಲ್ಲರೂ ಹಾಯ್ ಹೇಳಿ, ಹಾಯ್ ಹಾಯ್.
ಅದೊಂದು ಗೆಸ್ಟ್
ಗೆಸ್ಟ್ ಹೌಸ್ ಆಗಿ ಮಾಡಿ.
Hi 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 hi.
ಇಲ್ಲ ಇಲ್ಲ.
ಇಜ್ಜಿ ಇಜ್ಜಿ. ಚಿಲ್ಲದು ಕುಲ್ಲೋಡವ, ಚಿಲ್ ಕುಲ್ಲೋಡು, ಚಿಲ್ ಪೆಲ್.
ಸುಬಾ ಹೋ ಗಯಿ ಮಾಮು.
ಗುಡು ಗುಡು.
ಇಲ್ಲ ಇಲ್ಲ.
ಇದೆಷ್ಟು 9 ವರ್ಷ ಆಯ್ತಾ ಬ್ಯಾಕ್
ಅದೇ ಲ್ಯಾಂಡ್ ತೋಜುಂಡು ತುಲ
ಅಲ್ಲ, backwater ಇಲ್ಲಿ ಮೊದಲೇ ಇದೆ.
ಹಾಂ, ಇದು ಇದಲ್ಲ.
ಡೀಪ್ ಇಜ್ಜೆ ಅದು.
ಅಣ್ಣ ಒಂದು ಕಾರು.
ತಲಪಾಡಿ.
ಹಾಂ,
ತಲಪಾಡಿ.
ಮ್ಯಾಂಗ್ರೋವ್ಸ್ ಎಂಕ್ಲೆ ಎಂಟ್ರಾಪತ್ತು ತುಲಾ.
ಗುಡ್ಡು, where are we going?
ಲಕ್ಕರಜ್ಜಿ ಲಕ್ಕರಜ್ಜಿ ಲಕ್ಕರಜ್ಜಿ
ನೋಡಿಲ್ಲಿ,
ಅಲ್ತಲ್ಲ.
ನೋಡ ಇಲ್ಲಿ ರಪ್ಪ ನೋಡ.
ಇಲ್ಲಿ ನೋಡು. ಊ ವಾವ್, ಗುಡ್ಡು ತುಲಾ ಮೂಲ ತುಲಾ ಮೂಲ ಬಲ ಮೇಲೆ.
ಫ್ರಂಟಲ್ಲಿ
ಹಾಯ್ ಬರ್ಪೆ.
ಇದು ಅಮ್ಮ ಏನಂತ ಬತ್ತನು.
ಬೊರ್ಚಿಗೆ ಬತ್ತೊಂದು.
ಇಲ್ಲ, ಹಿಡಿಬೇಡ. ಇರ್ಲಿ ಇರ್ಲಿ, ಏನಾವಲ್ಲ ಏನಾವಲ್ಲ ಏನಾವಲ್ಲ.
ದಾದ ಇಪ್ಪಡು.
Welcome everyone, welcome to Mangroves in Uchila, from Uchila.
Wow.
This is how it looks.
Bye. Huh?
ಅವನು ಮಾತಾಡಿ ಅವನಿಗೆ.
Say hi everyone, say hi.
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 Forest cave. Forest cave.
Forest, mangroves, mangroves.
Okay. Da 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 da.
Hello.
Wow.
ಯಾರು ಅವನು ಹೋಗ್ತಾನ
Wow.
Wow. Wow. Wow.
Wow.
Wow.
So peaceful ಅಲ್ಲ.
Dum dum.
ಎಂತ ಟಮ್ ಟಮ್ಮ
ನೆಟ್ವರ್ಕ್ ಸಿಕ್ಕುನ, ನೆಟ್ವರ್ಕ್ ಸಿಕ್ಕುನ ಅದೊಂದು.
ಹಾಂ ಹಾಂ, ನೆಟ್ವರ್ಕ್ ಇಲ್ಲೇ ಇದಲ್ವ?
ಇಲ್ಲಿ ತುಂಬ ಪೀಸ್ಫುಲ್ ಆಗಿದೆ.
ಇದು ನೀವು ಆಗ ಹತ್ತಿದ್ದೀರಲ್ಲ, ಅದು ಸ್ವಲ್ಪ
You can
Dum dum.
ಮುಂದೆ ಹೋದ್ರೆ
hear
Dum dum.
camp ಅದು border.
birds
Dum dum.
ಅಲ್ಲ,
ಚಿಲ್ಪಿಲೆಲ್ಲ ಕೇಳಕ್ಕೆ ಸಿಗುತ್ತೆ. ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ ವಾತಾವರಣ.
ನಾ ಪದೇಲಿ
ಮಾತ್ರ ಸ್ವಲ್ಪವೇ ಇರೋದು ಮ್ಯಾಂಗ್ರೋವ್ಸ್ ಇದು. ಇಲ್ಲಿಂದ ಇವಾಗ ಮೋಸ್ಟ್ಲಿ ಟರ್ನ್ ಹೊಡಿತಾರೆ ಅನಿಸುತ್ತೆ ಅಲ್ಲ?
ನೀವು ಬೋಟಿಂಗ್ ಪದೇಲಿ
ಎಸ್ ಹೇಳು.
ಹೋಯ್.
Yes.
S.
ನೋಡು, ಬ್ಯಾಕ್ ಬ್ಯಾಕ್.
ನಾನು ಹೋಗಿ ಬಂದೆ
ಊ ಊ ಊ ಬಾ, ಇಂಚಿ ಬಲ, ಇಂಚಿ ಬಲ, ಇಂಚಿ ಬಲ.
ಕೈ ತೆಗಿ, ಕೈ ತೆಗಿ, ಕೈ ತೆಗಿ.
ಎಲ್ಲಿ
ಊ
ಬಂದು ಕಾಣೆ ಹೋಯಿರ
ಕಾಟು ನೀರದೆ.
ನಾ ಪೋಯ್ತಿಪ್ಪ boating ಅಲಪಿಂದ ಇದಾಗಿದೆ. ಹಾಂ ಹಾಂ
ಇದಾಗಿದೆ, ಸ್ಟ್ಯಾಗ್ನೆಂಟ್ ಆಗಿದೆ.
Dum dum.
ಡಮ್ ಡಮ್.
ಇಂಚಿನ ಡಮ್ ಡಮ್ ಏರ್ನ ಡಮ್ ಡಮ್. ಆಯ್ತಾ? ತುಲ ತುಲಮ್ಮೆ. ಓ ಏ ತುಲ, ಏಯ್ ಗುಡ್ಡು.
ಬಿಸಿ ಅಲ್ಲ?
ಗುಡ್ಡು.
ಸೌಂಡ್ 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 ತುಲ ಕು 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 ಗಾ ಗು ಗು.
ಅಯ್ಯೋ.
ಏರೆಗೆ ಪನ್ಪುನು ಆಯೊಂದು.
ಓ, ಅಲ್ಲಿಂದ ಬೇರೆ ಎಂಟ್ರೆನ್ಸ್ ಉಂಟಾ ಆಚೆ ಸೈಡಿಂದ?
ಬೇರೆ ನಾವು ಕಾಂಟ್ಯಾಕ್ಟ್ ಇದ್ದರೆ ಇಲ್ಲಿಂದ ಬರಲಿ.
ಹಾಂ,
ಹಾಂ ಹಾಂ
ನಮಗೆ ಇಲ್ಲಿ ಫೋಟೋ ಶೂಟಿಗೆ ಎಲ್ಲ ಬರ್ತೀವಿ ನಾವು.
ಹೌದು.
ಇಲ್ಲೇ ಬರಲಿಕ್ಕೆ ಎಲ್ಲ ಒಂದು ಇಲ್ಲಿ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ರೈಟಿಗೆ ಇದೆ.
ಹ್ಞೂ ಹ್ಞೂ ಇಲ್ಲಿ ಓಕೆ ಸರಿ ಸರ್, ಬರೋದು.
ಹಾಂ, ನಮಗೆ ಪಾಯಿಂಟ್ ವ್ಯೂ ಪಾಯಿಂಟ್ ಒಂದು ಮತ್ತು ಇದು
ಓಕೆ,
ಎಲ್ಲ ಸ್ಟೋರಿಗೆಲ್ಲ ಹಾಕುದು ಅದು ಹೋಗಿದ್ದು.
ಹೌದು.
ಹೌದಾ ಸರ್? ಇತ್ತು. ಹ್ಞೂ ಹ್ಞೂ ಕೂತು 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 ಕೂತು. Train train.
ನೀರಿಂದ ಅಂಡರ್
ಪೋಂಡು.
ಇದೆ ಅಂತ ಇದಲ್ಲ
ಗಾಜ್ ಬತ್ತುಂಡು ಬತ್ತ ರೈಟ್.
ಅಲ್ಲಿ ಅಲ್ಲಿ ಒಂದು ರೌಂಡ್ ಹಾಕಿದ್ದೆ.
ಹ್ಞೂ ಓಕೆ, ನಮ್ಮದು ಇವಾಗ ಇಲ್ಲಿ ಇದಾಯಿತು ಎಂತ boating ಮುಗಿಸ್ಕೊಂಡು ಬಂದ್ವಿ.
ಅವರಪ್ಪ ದೂರ ಆಗ್ತವ್ರಿ.
ತುಂಬ ಚೆನ್ನಾಗಿದೆ, ನೀವು ಬರ್ಬೋದು. ನಮಗೆ ಪರ್ ಪರ್ಸನ್ 200 ರುಪೀಸ್ ಆಯಿತು ಇಲ್ಲಿ ಬೋಟಿಂಗಿಗೆ. ನೀವು ಉಚ್ಚಿಲಕ್ಕೆ ಬಂದು ಅಲ್ಲಿಂದ ಇದು ಯಾವ ಬೀಚಾ?
ಹುಟ್ಟು.
ಹಾಂ, ಪುತ್ತೂರು ಬೀಚಾ? ಬೀಚಿನ ಹೆಸರೆಂತ?
ಬಟ್ಟಂಪಾಡಿ ಬಟ್ಟಂಪಾಡಿ.
ತಲಪಾಡಿ ಅಲ್ಲ, ಬಟ್ಟಂಪಾಡಿ. ಓಕೆ, ಸೊ ಅಲ್ಲಿಂದ ನೀವು ಬಟ್ಟಂಪಾಡಿ ಬೀಚಿಗೆ ಬಂದರೆ ಅಲ್ಲೇ ನಿಮಗೆ ಬೋಟ್ ರೈಡ್ ಸಿಗುತ್ತೆ. ನಾನು ಒಂದು ನಂಬರು ಹಾಕ್ತೀನಿ, ಬೇಕಿದ್ರೆ ನೀವು ಅಲ್ಲಿ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕೆ ಹೇಳಿದರೆ ಇಲ್ಲಿ ಅವರು ಕೆಲವೊಂದು ಸತಿ ಇರೋದಿಲ್ಲ. I think ಇನ್ನೊಂದು ತಲಪಾಡಿ ಕಡೆಯಿಂದ ಸಹ ಇನ್ನೊಂದು ಎಂಟ್ರೆನ್ಸ್ ಇದೆ, ಬಟ್ ಅದು ಲಾಂಗ್ ಎಂಟ್ರೆನ್ಸ್. ಮತ್ತು ಇಲ್ಲಿ ಏನಾದರೂ ವೆಡ್ಡಿಂಗ್ ಶೂಟ್ ಅದು ಇದೇನಾದರೂ ಮಾಡಿಸ್ಬೇಕಂದ್ರೆ ಅದಕ್ಕೂ ನೀವು ಬರ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸ್, backwaters. ಸೊ ಇದು backwaters ಇಲ್ಲಿಂದ ಶುರು ಆಗುತ್ತೆ. And this is the beach. Beach ಮಾತ್ರ ಇಲ್ಲಿ ಆಡೋಕ್ಕಾಗಲ್ಲ, ತುಂಬ ಡೀಪ್ ಇದೆ. ಸ್ಟ್ರೈಟ್ ಹೀಗೆ ಡೀಪ್ ಶುರು ಆಗುತ್ತೆ ಇಲ್ಲಿಂದ. ಚಕ್ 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 ಓಡ್ಕೊಂಡು ಬಾ, ಓಡ್ಕೊಂಡು ಓಡು ಓಡು ಓಡು. ಜಿಗ್ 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 ಜಿಗ್, ಮೆಲ್ಲೆ ಮೆಲ್ಲೆ.
ನಾವಿವತ್ತು ಬಟಂಪಾಡಿ ಬೀಚಲ್ಲಿರುವ ಉಚ್ಚಿಲ mangrove ಫಾರೆಸ್ಟ್ಗೆ ಹೋಗಿದ್ವಿ.
ಗುಡ್ಡು ಏ
ಸೊ ಇಲ್ಲಿ ಸೂಪರಾಗಿ mangrove ಗ್ರೋ ಆಗಿದೆ. ಸೊ ನೀವು ತುಂಬ ದೂರ ಹೋಗಿ mangrove ನೋಡ್ಲಿಕ್ಕೆ ಆಗದಿದ್ದರೆ you can come down to this place and enjoy the mangroves. So ನಿಮಗೆ ಆ mangrove ಹೇಗೆ ಬೆಳೀತದೆ, ಎಲ್ಲ ಹೇಗೆ ಕಾಣ್ತದೆ ಒಂದು ಐಡಿಯಾ ಸಿಗ್ತದೆ. So that's the good one.
Scenic view ಬೇಕಿದ್ರೆ ನೀವು ನೋಡ್ಬೋದು.
ಮಿಡ್ಲ್ ಹಿಡ್ದಂಜಿ ಪಾಪ.